Good morning. ಇವಾಗ ಸಿಕ್ಸ್ ತರ್ಟಿ. ನಮ್ಮ ಯಜಮಾನ್ರು ಮತ್ತು ಮಗಳು ಬಂದಿದ್ದಾರೆ. ಸೊ ಅದಕ್ಕೆ ಕೆಳಗಡೆ ಬರೋಕ್ಕೆ ಹೇಳಿದ್ರು. ಸೊ ಇವಾಗ ಕೆಳಗಡೆ ಹೋಗ್ತಾ ಇದ್ದೀವಿ.
ಇವಾಗ ತಂದಿರೋ ತೆಂಗಿನಕಾಯಿನ ಇಬ್ಬರು ಹೊಡೆದ್ಬಿಟ್ಟು ಒಳಗಡೆ ಬರಬೇಕು. ನನ್ನ ಮಗಳು ನೋಡಿ ಹೇಗೆ ಮಾಡ್ತಾಳೆ ಅಂತ ಹೇಳ್ಬಿಟ್ಟು ತಿರ್ಗಾ ಎತ್ಕೊಂಡು ತಿರ್ಗಾ ಹೊಡಿತಾಳೆ.
ಇವಾಗ ಮಮ್ಮಿ ಮನೆಗೆ ಹೋಗ್ತಾ ಇದ್ದೀವಿ. ಇವತ್ತು ನಮ್ಮ ಡ್ಯಾಡಿ ಇರ್ಮುಡಿ. ನನ್ನ ಮಗಳು ರೆಸ್ಟ್ ಮಾಡಮ್ಮ ಅಂತ ಹೇಳಿದ್ರೆ, ಇಲ್ಲ ಮಮ್ಮಿ ನಾನು ಇರ್ಮುಡಿಗೆ ಬರಲೇಬೇಕು ಅಂತ ಬರ್ತಾ ಇದ್ದಾರೆ. ನನ್ನ ಮಗ ನೋಡಿ ಫುಲ್ ಕೋಲ್ಡ್ ಇರೋದ್ರಿಂದ ಇಲ್ಲಿ ಕುತ್ಕೊಂಡಿದ್ದಾನೆ. ಹೇಗಿತ್ತಮ್ಮ ಜರ್ನಿ?
ಹಾ, ಚೆನ್ನಾಗಿತ್ತಮ್ಮ. ಅದ್ ಹೆಂಗಂದ್ರೆ, ಅದೇ ನಾವು ಡ್ಯಾನ್ಸ್ ಆಡ್ತಾ ಇದ್ರಲ್ಲ, ಅದು ಒಂದ್ ಸ್ವಲ್ಪ ಹೊತ್ತು ಹಾಫ್ ಅನ್ ಅವರ್ ಅದು ದೇರ್ ಅದೇ ಆ ಆ ಟೆಂಪಲ್ ಹತ್ರ ಬಂತು. ಒಳಗಡೆ ಹೋಗಿ ಎಲ್ಲ ಚರ್ಚು ಎಲ್ಲ ಇತ್ತು, ಸೂಪರ್ ಆಗಿತ್ತು. ಆ
ಹೇಗೆ ಅಪ್ಪ ನೋಡ್ದ ಅಯ್ಯಪ್ಪ ಸ್ವಾಮಿನ?
ಆ ಅಪ್ಪನ ನಾನು ನಾನು ಏಳು ಪಿಕಾಕ್ ನೋಡಿದೆ ಅಮ್ಮ.
ಹ್ಮ್
ಆಮೇಲೆ ಅಪ್ಪ ತ್ರೀ ಪಿಕಾಕ್, ಟೋಟಲ್ ಆಗಿ ಸೇರಿ ಫೈವ್ ಪಿಕಾಕ್. ಸೂಪರ್ ಆಗಿತ್ತು.
ಹ್ಮ್
ಅಪ್ಪ ಹೇಳ್ತು, ಫೈವ್ ಪಿಕಾಕ್ ನೋಡಿದ್ರೆ ನಿಂಗೆಲ್ಲ ಸ್ಟ್ರಾಂಗ್ ಎಲ್ಲ ಬರುತ್ತೆ ಅಂತ.
ಹ್ಮ್
ಆ, ನಾವು ಫೈವ್ ಪಿಕಾಕ್ ನೋಡ್ಬಿಟ್ವಿ ಅಮ್ಮ.
ಹೌದಮ್ಮ,
ಹಾ.
ಸೊ ಎಂಜಾಯ್ ಮಾಡ್ದೆ.
ಹಾ, ಕಲರ್ ಎಲ್ಲ ಫುಲ್ ನನ್ ಮೇಲೆ ಹಚ್ಬಿಟ್ಟವ್ರೆ.
ಹೌದಾ?
ಹಾ
ನೀವು ಕನ್ನಿ ಸ್ವಾಮಿ ಅಲ್ವಾ, ಅದಕ್ಕೆ ಫಸ್ಟ್ ಇಯರ್ ಅಲ್ವಾ, ಅದಕ್ಕೆ.
ಹಾ ಹಾ ಹಾ, ನಾನು ಫೋರ್ ಜನ ಕನ್ನಿಸ್ವಾಮಿ, ಆ, ಅಕ್ಕ, ಅಣ್ಣ, ಆ, ನನ್ನ ಮಾಮ ಮತ್ತೆ ನಾನು ಕನ್ನಿಸ್ವಾಮಿ.
ಹ್ಮ್ ಹಾ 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 ಹ್ಮ್
ಆ, ನಾ- ಹರಿ ಮಾಮ ಹರಿ ಮಾಮ ಆ, ಹರಿ ಮಾಮ ಕೊಟ್ಟಿದ ತಕ್ಷಣ ಹರಿ ಮಾಮ ಹಂಗೆ ಬುಸ್ ಅಂತ ಮಾಡ್ಬಿಟ್ಟೆ.
ಓಕೆ
ಆ, ಎಲ್ಲ ಮಜ್ಜಾಗ ಮಜ್ಜಾ ಇತ್ತು. ಸೂಪರ್ ಅನಿಸ್ತು ನಂಗೆ. ಇನ್ನೊಂದ್ಸಲಿ ಹೋಗ್ಬೇಕು ಅಂತ ಅನಿಸ್ತಾ ಇದೆ. ಇನ್ನೊಂದ್ಸಲಿ ಹೋಗ್ಬೇಕಂದ್ರೆ ನೋಡೋಣ.
ಓಕೆ ಹ್ಮ್ ಹ್ಮ್
Let's come on.
Mummy ಮನೇಲಿ ಪಲಾವ್ ಮಾಡಿದರು. ಪಲಾವು ಬೋಂಡ ಮಾಡಿದರು, ತೊಗೊಂಡೋಗಿದ್ರು. ಸೊ ಅದು ತುಂಬ ಚೆನ್ನಾಗಿ ಬಂದಿತ್ತು. ನಮ್ಮ ಡ್ಯಾಡಿ ಕೇಳಿ ಮಾಡಿಸ್ಕೊಂಡಿದ್ರು ನಮ್ಮ ಮಮ್ಮಿ ಹತ್ರ.
ಇಲ್ಲಿ ನಮ್ಮಮ್ಮ ಪಲಾವ್ ರೆಡಿ ಆಯ್ತು. ಇಲ್ಲಿ ನಮ್ಮಮ್ಮ ಬೋಂಡ ಬಿಡ್ತಾ ಇದ್ದಾರೆ.
ಬೋಂಡ ನೋಡಿ, ಬೋಂಡಗೆಲ್ಲ ಕಲಸಿ ಮಮ್ಮಿ ಬಿಡ್ತಾ ಇದ್ದಾರೆ.
ಬೋಂಡ ಕಲಸಿ. ನಮ್ಮಮ್ಮ ಮಾಡೋ ಬೋಂಡ ಮಾತ್ರ ಸೂಪರ್ ಆಗಿರುತ್ತೆ. ಪಲಾವು ಅಷ್ಟೇ ಅವರೇ ಮಾಡಿದ್ದು, ತುಂಬಾ ಚೆನ್ನಾಗಿರುತ್ತೆ. ನಮ್ಮಪ್ಪ ಕೇಳಿ ಕೇಳಿ ಪಲಾವು ಬೋಂಡಾನೇ ಬೇಕು ಅಂತ ಮಾಡಿಸ್ಕೊಂಡು ಹೋಗ್ತಾ ಇದ್ದಾರೆ.
ಕಾಪಾಡಪ್ಪ, ರಕ್ಷಿಸಪ್ಪ, ಗುರುವಿನ ಗುರುವೇ, ಪಿಳ್ಳಾಳಿ ವೀರ ಸ್ವಾಮಿಯೇ, ಅಯ್ಯಪ್ಪ, ನಂಬುಡ ಯಾತ್ರೆ ನಂಬುಡ ಕಾಪಾಡಪ್ಪ, ರಕ್ಷಿಸಪ್ಪ, ಸ್ವಾಮಿಯೇ, ಅಯ್ಯಪ್ಪ, ಸ್ವಾಮಿಯಪ್ಪ, ಶರಣಮ್ಮಪ್ಪ, ಬಂದೇವಪ್ಪ.
ಅಯ್ಯಪ್ಪ, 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 ಅಯ್ಯಪ್ಪೋ, ಸ್ವಾಮಿಯೇ, ಶಬರಿಮಲೆಕ್ಕೆ ಅಯ್ಯಪ್ಪ, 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 ಅಯ್ಯಪ್ಪೋ, ಸ್ವಾಮಿಯೇ, ಅಯ್ಯಪ್ಪ, ಅಯ್ಯಪ್ಪ.
ನೋಡಿ ನಮ್ಮ ಬಾಸ್ ಹೇಗೆ ಕೂತಿದ್ದಾರೆ ಅಂತ ಹೇಳ್ಬಿಟ್ಟು ಫುಲ್ಲು ರೆಡಿಯಾಗಿ ಸೂಪರಾಗಿ ಕೂತ್ಕೊಬಿಟ್ಟಿದ್ದಾರೆ. ನನ್ನ ಮಗ ಮತ್ತು ನನ್ನ ಮಗಳು ನಮ್ಮಮ್ಮ ನಮ್ಮ ಬಾಸ್ಗೆ ಕೈ ಮುಗಿಯೋಕ್ಕೆ ಹೋಗಿದ್ದಾರೆ, ಕೈ ಮುಗೀತಾ ಇದ್ದಾರೆ ನೋಡಿ. ನಮ್ಮ ಸಾಯಿನಾಥ್ಗಂತೂ ತುಂಬ ಫೇವ್ರೆಟ್ಟು. ನಮ್ಮಪ್ಪ ಅವರು ಇರ್ಮುಡಿ ಕಟ್ಸಿದ್ದು ಮಹಾಲಕ್ಷ್ಮಿ ಲೇಔಟಲ್ಲಿ. ಅಲ್ಲಿ ನೋಡಿ ಈ ಥರ ಪೂಜೆ ಎಲ್ಲ ಮಾಡಿರ್ತಾರೆ ದೇವ್ರಿಗೆ. ನೋಡಿ ನೋಡಿ ನಮ್ಮ ತಂದೆಯವರು ಇರ್ಮುಡಿ ಕಟ್ತಾ ಇದ್ದಾರೆ.
ಇವಾಗ ನಮ್ಮ ತಂದೆಯವ್ರಿಗೆ ಇರ್ಮುಡಿ ಕಟ್ತಾ ಇದ್ದಾರೆ.
ಸೊ ನನ್ನ ತಂಗಿದಿರೋ ಒಂದಿಬ್ಬರು ತುಪ್ಪದ ಕಾಯಿ ಕಟ್ಟಿದ್ರು.
ನನ್ನ.
ಈಗ ನೆಕ್ಸ್ಟು ಬಂದುಬಿಟ್ಟು ಇವಾಗ ಊಟಕ್ಕೆ ಹೋಗಬೇಕು. ನೋಡಿ ನನ್ನ ಮಗ ಹೇಗೆ ನೋಡ್ತಾ ಇದ್ದಾನೆ ಅಲ್ಲಿ ಅಂತ ಹೇಳ್ಬಿಟ್ಟು, ಏನು ಮಾಡ್ತಾಯಿದ್ದಾರೆ ಇವರು, ಏನು ಮಾಡ್ತಾಯಿದ್ದಾರೆ ಅಂತಲೇ ಗೊತ್ತಾಗ್ತಾ ಇಲ್ಲಲ್ಲ ಅಂತ ಹೇಳ್ಬಿಟ್ಟು ಫುಲ್ಲು ಫುಲ್ ಡೀಪಾಗೆ ಅವ್ರು ಏನು ಮಾಡ್ತಾಯಿದ್ದಾರೆ ಅಂತಲೇ ನೋಡ್ತಾ ಇದ್ದಾನೆ. ಆಮೇಲೆ ನಮ್ಮ ದೊಡ್ಡಪ್ಪ ಮತ್ತು ನನ್ನ ತಮ್ಮ ಬರಬೇಕು, ಸೊ ಅದಕ್ಕೂ ನಾವು ವೆಯ್ಟ್ ಮಾಡ್ತಾಯಿದ್ದೀವಿ ಇವಾಗ. ನೋಡಿ ನನ್ನ ಮಗ ಹೇಗೆ ನೋಡ್ತಾ ಇದ್ದಾನೆ, ಏನೋ ಮಾಡ್ತಾಯಿದ್ದಾರಲ್ಲ ಇವರು, ಏನು ಮಾಡ್ತಾಯಿದ್ದಾರೆ ಅಂತ ಹೇಳ್ಬಿಟ್ಟು. ನನ್ನ ತಂಗಿ ನಮ್ಮ ಯಜಮಾನ್ರು ಇರ್ಮುಡಿಗೆ ಬರೋಕ್ಕಾಗಿಲ್ಲ, ಯಾಕಂದರೆ ಅವ್ರ ಮಗನಿಗೆ ಎಕ್ಸಾಮ್ ಇತ್ತು. ಸೊ ನಮ್ಮ ತಂದೆಯವ್ರು ಇರ್ಮುಡಿಗೆ ಬಂದಿದ್ದಾಳೆ. ಇವಾಗ ಅವ್ರದ್ದು ಗಾಡಿ ಎಲ್ಲ ರೆಡಿ ಆಗ್ತಾಯಿತ್ತು, ಗಾಡಿ ಎಲ್ಲ ರೆಡಿ ಆಗಿದೆ. ನಮ್ಮಪ್ಪಗಂತೂ ನನ್ನ ಮಗಳನ್ನ ಜೊತೆ ಫೋಟೋ ತೆಗೆಸ್ಕೋಬೇಕು, ವಿಡಿಯೋ ಮಾಡಿಸ್ಕೋಬೇಕು ಅಂತ ಮಾಡಿಸ್ಕೊಂಡ್ರು. ನಮ್ಮಪ್ಪ ಅಂತೂ ಅವಳನ್ನ ತುಂಬ ಮಿಸ್ ಮಾಡ್ಕೋತಾರೆ, ಯಾಕಂದರೆ ಅವರೇ ಸ್ಕೂಲಿಂದ ಕರ್ಕೊಂಡು ಬರ್ತಾರೆ, ಅದರಿಂದ ಸ್ವಲ್ಪ ಮಿಸ್ ಮಾಡಿ. ನನ್ನ ತಂಗಿ ಹಾಗೆ ಬರಬೇಕಾದ್ರೆ ಎಮ್ ಕೆ ವಾಚು ಮತ್ತು ಎಮ್ ಕೆ ಬೆಲ್ಟ್ ತೊಗೊಬಂದು ಕೊಟ್ಟಳು. ಅವ್ರ ಕಸಿನ್ ಒಬ್ಬರು ಫಾರಿನಲ್ಲಿದ್ದಾರೆ, ಸೊ ಅಲ್ಲಿಂದ ಅವಳು ನನಗೋಸ್ಕರ ತರಿಸಿದ್ದಾಳೆ. ನೋಡಿ ನಮ್ಮಮ್ಮ ಮತ್ತು ನನ್ನ ಮಗ ಹೇಗೆ ಆಟ ಆಡ್ತಾಯಿದ್ದಾರೆ ಅಂತ. ನಮ್ಮಮ್ಮ ಬೆಳಗ್ಗೆಯಿಂದ ಫ್ರೀ ಇರಲಿಲ್ಲ ಅಡುಗೆ ಮಾಡಿಕೊಂಡು, ಸೊ ಇವಾಗ ಅವನ ಜೊತೆ ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡ್ತಾ ಇದ್ದಾರೆ.
ಅಯ್ಯಪ್ಪ ಸ್ವಾಮಿಯಿಂದ ಅಕ್ಕಿ ತಂದಿದ್ರಲ್ಲ, ಸೊ ಅದರಲ್ಲಿ ಪೊಂಗಲ್ ಮಾಡ್ತಾ ಇದ್ದೀನಿ. ಫಸ್ಟು ಅಕ್ಕಿ, ಬೇಳೆ ಮತ್ತು ಬೆಲ್ಲ ಹಾಕಿ ಬೇಯಿಸ್ಕೊಂಡ್ಬಿಟ್ಟು ಆಮೇಲೆ ತುಪ್ಪ ಮತ್ತು ಒಗ್ಗರಣೆಗೆ ಏಲಕ್ಕಿ, ಗೋಡಂಬಿ, ದ್ರಾಕ್ಷಿ ಆಮೇಲೆ ಹಾಕ್ಕೋತೀನಿ. ಯಾಕಂದರೆ ನಮ್ಮ ಮನೆಯಲ್ಲಿ ನಮ್ಮ ಅತ್ತೆ ತುಪ್ಪ ತಿನ್ನಲ್ಲ, ಸೊ ಅದಕ್ಕೆ ಅನ್ನ ಕೊಟ್ಬಿಟ್ಟು ಅವ್ರಿಗೆ ಆಮೇಲೆ ನಾವು ತುಪ್ಪ ಹಾಕಿ ಒಗ್ಗರಣೆ ಹಾಕೋಣ ಅನ್ನಕ್ಕೆ ಅಂತ ಹೇಳ್ಬಿಟ್ಟು.
ಇವಾಗ ಈ ತುಪ್ಪ, ಏಲಕ್ಕಿ, ಗೋಡಂಬಿ ಎಲ್ಲ ಹಾಕಿದ್ದೀನಲ್ಲ, ಅದನ್ನು ಪೊಂಗಲ್ಗೆ ಹಾಕ್ತಾಯಿದ್ದೀನಿ.
ಹಾಯ್, ಇವತ್ತು ನಾನು ನಮ್ಮ ಅದೇ ಅಯ್ಯಪ್ಪ ಅಯ್ಯಪ್ಪ ದೇವಸ್ಥಾನದಿಂದ ತಗೊಂಡ್ಬಂದಿದ್ದು ಆಟ ಸಾಮಾನೆಲ್ಲ ತೋರಿಸ್ತೀವಿ. ನಾನು ತೋರಿಸ್ತಾ ಇದ್ದೀನಿ ನೋಡಿ. ಫಸ್ಟ್ ನಾನು ತೋರ್ಸಕ್ಕೆ ಹೋಗ್ತಾ ಇರೋದು ನನ್ನ ಆಟ ಸಾಮಾನು ಎಷ್ಟು ಫೇವ್ರೆಟ್ ಫೇವ್ರೆಟ್ ಆಗಿರೋದು ಏನು ಗೊತ್ತಾ? ಇದು ಇದೇ ನನ್ನ ಫೇವ್ರೆಟ್ ಆಗಿರೋದು. ಯಾಕಂದರೆ ಈ ಪೆನ್ ಒಳಗಡೆ ನೀರು ತುಂಬಿಸ್ಬಿಟ್ಟು ಡ್ರಾಯಿಂಗ್ ಮಾಡಿದ್ರೆ ಇದು ಬರುತ್ತೆ. ಫಸ್ಟು ಈ ಬುಕ್ಕಲ್ಲಿ ಈ ಥರ ಇರುತ್ತೆ ನೋಡಿ, ಈ ಥರ ಇರುತ್ತೆ. ಈ ಬ್ಲ್ಯಾಕ್ ವೈಟ್ ಬೋರ್ಡಲ್ಲಿ ಬರೀ ನೀರು ತುಂಬಿಸಿ ಮಾಡ್ಬೋದು. ಆಮೇಲೆ ಆಮೇಲೆ ನನ್ನ ತಮ್ಮಂದು ತೋರಿಸ್ತಾ ಇದ್ದೀನಿ. ಇದು ಚಾರ್ಜಿಂಗ್ ಕೊಟ್ಟಿದ್ದಾರೆ, ಇದು ಕೆಳಗಡೆ ಆನ್ ಮಾಡಬೇಕಂತೆ, ಹಂಗೆ ಚಾರ್ಜಿಂಗ್ ಕೊಟ್ಟಿದ್ದಾರೆ. ಅಲ್ಲೆಲ್ಲ ಹಾಕ್ಬೇಕು ಅಂತಾನೆ ಗೊತ್ತಿಲ್ಲ. ಆಮೇಲೆ ನಾನು ಎರಡು ಕಾರ್ ಇಸ್ಕೊಂಡಿದ್ದೀನಿ. ಏನು ಯಾಕಂತ ಹೇಳಿದ್ರೆ ಇದು ಚೆನ್ನಾಗಿದೆ, ಅದಕ್ಕೆ ತುಂಬ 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 ಚೆನ್ನಾಗಿರೋದು ಗನ್ನು. ಈ ಥರ ಗನ್ ನಾನು ಎಲ್ಲೂ ಎಲ್ಲೂ ನೋಡಿಲ್ಲ. ದೊಡ್ಡದು ಬಂದ್ಬಿಟ್ಟು ತುಂಬ ಸೌಂಡ್ ಬರುತ್ತೆ ನೋಡಿ, ಆ ಥರ ಸೌಂಡ್ ಬರುತ್ತೆ. ಇಲ್ಲೆಲ್ಲ ಬುಲೆಟ್ ಕೊಟ್ಟಿದ್ದಾರೆ ಅದು. ನೆಕ್ಸ್ಟು ಇದೇ ನನ್ನ ಸಖತ್ತಾಗಿರೋದು ಇದೆ. ನಮ್ಮಪ್ಪ ಗೋವಲ್ ಕೊಡ್ಸಿದ್ದು, ಆದ್ರೆ ಇದು ಒಂದೇ ಒಂದು ಲೈಟ್ ಬರ್ತದೆ ಚಿಕ್ಕದಾಗೆ, ಅದು ಬೇಡ ಅಂದ್ಬಿಟ್ಟು ಹಾಳಾಗೋಯ್ತು. ಇವಾಗ ಒಂದು ಮ್ಯಾಜಿಕ್ ಆಗಿ ಒಂದು ಒಂದು ಲೇಸರ್ ಲೈಟು, ಆದ್ರೆ ಒಂದೇ ಒಂದು ಲೇಸರ್ ಲೈಟ್ ಇದು ಇದೆ ಎಷ್ಟೋ ಬಂದೈತೆ. ಅದು ಶೆಲ್ ಐತೆ, ಅದಕ್ಕೆ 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 ಏನು ಶೆಲ್ ಇಲ್ಲ. ಇವಾಗ ನಾವು ನಂದು ಬಾರ್ಬಿ ಕಿಟ್ ಅಂತ ತೋರ್ಸಕ್ ಹೋಗ್ತಾ ಇದೀನಿ. ಬಾರ್ಬಿ ಬಾರ್ಬಿ ಬ್ಯಾಗ್ ಐತೆ, ಬಾರ್ಬಿ ಶೂಸ್ ಎಲ್ಲ ಐತೆ ಫುಲ್ಲು. ಅದಕ್ಕೆ ನಂಗೆ ಅದಿಷ್ಟ ಆಯ್ತು. ಆ ಶೂಸ್ ಎಲ್ಲ ನೋಡಿ ಎಷ್ಟು. ಇದು ರಿಮೋಟ್ ಕಂಟ್ರೋಲ್ ಕಾರು, ಇದ್ರಲ್ಲಿ ಸ್ಮೋಕ್ ಬರುತ್ತೆ.